ಹತ್ತೂರು ಒಡೆಯ ಪುತ್ತೂರು ಮಹಾಲಿಂಗೇಶ್ವರ ದೇವರನ್ನ ಮನಸಾರೆ ಸ್ಮರಿಸ್ತಾ Mangal ಹೈಪರ್ ಮಾರ್ಕೆಟ್ ನಲ್ಲಿ ಇವತ್ತು ಲಕ್ಕಿ ಸ್ಕೀಮ್ ನ ಡ್ರಾ ನಡೀತಾ ಇರುವಂತದ್ದು. ಎಸ್, Mangal ಹೈಪರ್ ಮಾರ್ಕೆಟ್ ಅಂತ ಹೇಳಿದ್ರೆ ಜನಮಾನಸಕ್ಕೆ ಹತ್ತಿರವಾಗಿರುವಂತದ್ದು, ತನ್ನ ಗುಣಮಟ್ಟದ ಸೇವೆಯ ಮೂಲಕ ಜನರನ್ನ ಆಕರ್ಷಿಸ್ತಾ ಇರುವಂತದ್ದು. ಇದರ ಜೊತೆಗೆ ಹಲವಾರು ಆಫರ್ಗಳನ್ನ ಗ್ರಾಹಕರ ಮುಂದೆ ಇಡ್ತಾ ಬಂದಿರುವಂತದ್ದು Mangal ಹೈಪರ್ ಮಾರ್ಕೆಟ್. ಎಸ್, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಆರಂಭವಾದಂತಹ Mangal ಸ್ಟೋರ್ ಎರಡು ಕಡೆಗಳಲ್ಲಿ ತನ್ನ ಶಾಖೆಯನ್ನ ಆರಂಭ ಮಾಡಿ ಅಲ್ಲಿ ಗುಣಮಟ್ಟದ ಸೇವೆಯನ್ನ ನೀಡಿ ಗ್ರಾಹಕರ ಮನಸ್ಸನ್ನ ಗೆದ್ದಿತ್ತು. ಆ ಬಳಿಕ ಇದೀಗ ಏಪ್ರಿಲ್ ಒಂದರಂದು ಪುತ್ತೂರಿನಲ್ಲಿರುವಂತಹ G N G L one ಮಾಲ್ಗೆ grand ಆಗಿ ಎಂಟ್ರಿ ಕೊಟ್ಟಿತ್ತು. ಯಾವಾಗ ಈ ಒಂದು ಮಾಲ್ ನಲ್ಲಿ Mangal ಹೈಪರ್ ಮಾರ್ಕೆಟ್ ಓಪನ್ ಆಯ್ತು, ಆ ಬಳಿಕ G L one mall full ಜನವೋ ಜನ ಅನ್ನೋ ರೀತಿಯಾಗಿತ್ತು. ಎಸ್, ಹಾಗೇನೆ ಜಿ ಎಲ್ ಒನ್ ಮಾಲ್ ನಲ್ಲಿ Mangal ಹೈಪರ್ ಮಾರ್ಕೆಟ್ ಓಪನ್ ಆದ ದಿನ ಗ್ರಾಹಕರಿಗಾಗಿ ಇನೋಗ್ರಲ್ ಆಫರ್ ಅನ್ನ ಕೊಟ್ಟಿತ್ತು. ಅದು ಏನು ಅಂತ ಹೇಳಿದ್ರೆ ಲಕ್ಕಿ ಸ್ಕೀಮ್ ಅನ್ನ ಕೊಟ್ಟಿತ್ತು. ಎಸ್, ಅದರ ಒಂದು ಡ್ರಾ ಇವತ್ತು ನಡೀತಾ ಇರುವಂತದ್ದು. ನಮ್ಮ ಈ ಒಂದು ಲಕ್ಕಿ ಸ್ಕೀಮ್ ಡ್ರಾನ ಕಾರ್ಯಕ್ರಮದಲ್ಲಿ ಗಣ್ಯರಿದ್ದಾರೆ. ಜಿ ಎಲ್ ಆಚಾರ್ಯ ಜುವೆಲ್ಸ್ ನ ಸುಧನ್ವ ಆಚಾರ್ಯ ಅವರಿದ್ದಾರೆ. ಹಾಗೇನೆ ಜಿ ಎಲ್ ಒನ್ ಮಾಲ್ ನ ಮ್ಯಾನೇಜರ್ ಆಗಿರುವಂತಹ ಸಂತೋಷ್ ಸರ್ ಇದ್ದಾರೆ. ಆರ್ ವಿ ಇಂಟರ್ ಗ್ರಾಫಿಕ್ಸ್ ನ ಜ್ಞಾನೇಶ್ ಸರ್ ಇದ್ದಾರೆ. ಸಚಿನ್ ಟ್ರೇಡರ್ಸ್ ನ ಮಾಲಕರಾಗಿರುವಂತಹ ಸಚಿನ್ ಸರ್ ಇದ್ದಾರೆ. ಹಾಗೇನೆ ಡಾಕ್ಟರ್ ಕೆ ವಿ ಭಟ್ ಇದ್ದಾರೆ. ಇನ್ನು ಈ ಒಂದು ಹಾಗೇನೆ Mangal ಹೈಪರ್ ಮಾರ್ಕೆಟ್ ನ ಪಾಲುದಾರರಾಗಿರುವಂತಹ ರಾಘವೇಂದ್ರ ಸರ್ ಇದ್ದಾರೆ. ಮಾಸ್ಟರ್ ಪ್ಲಾನರಿಯ ಮಾಲಕರಾಗಿರುವಂತಹ ಆಕಾಶ್ ಸರ್ ಇರುವಂತದ್ದು. ಎಸ್, ಇವಾಗ ನಮ್ಮ ಒಂದು Mangal ಹೈಪರ್ ಮಾರ್ಕೆಟ್ ಓಪನ್ ಆದಂತಹ ಸಂದರ್ಭದಲ್ಲಿ ಗ್ರಾಹಕರಿಗೆ ಇನೋಗ್ರಲ್ ಆಫರ್ ಅನ್ನ ಕೊಡಲಾಗಿತ್ತು. ಇನೋಗ್ರಲ್ ಆಫರ್ ನಲ್ಲಿ ಒಟ್ಟು ಹದ್ನಾಲ್ಕು ಜನರಿಗೆ ಒಂದು ವಿನ್ನರ್ ಆಗುವಂತ ಅವಕಾಶವನ್ನ ಕೊಡಲಾಗಿತ್ತು. ಈ ಒಂದು ಹೈಪರ್ ಮಾರ್ಕೆಟ್ಗೆ ಯಾರೆಲ್ಲ ಬರ್ತಾರೆ ಆ ಎಲ್ಲ ಗ್ರಾಹಕರಿಗೆ ಕೂಡ ಒಂದು ವೋಚರ್ ಅನ್ನ ಕೊಟ್ಟು ಆ ವೋಚರ್ ನಲ್ಲಿ ಅವರ ಡೀಟೇಲ್ ಗಳನ್ನ ಫಿಲ್ ಮಾಡಿ ಹಾಕಿ ಆ ಬಳಿಕ ಅದರಲ್ಲಿ ಲಕ್ಕಿಗಳು ಯಾರಾಗ್ತಾರೋ ಅವರನ್ನ ಆಯ್ಕೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇವತ್ತು ಈ ಒಂದು ಲಕ್ಕಿ ಕೂಪನ್ ನಡೀತಾ ಇರುವಂತ, ಡ್ರಾ ನಡೀತಾ ಇರುವಂತದ್ದು. ಎಸ್, ಈ ಬಗ್ಗೆ ನಮಗೆ ಈ ಒಂದು ಸಂಸ್ಥೆಯ ಪಾಲುದಾರರಾಗಿರುವಂತ ರಾಘವೇಂದ್ರ ಸರ್ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುತ್ತೂರಿನಲ್ಲಿ ಮನೆ ಮಾತಾಗಿರುವ Mangal ಸ್ಟೋರ್ಸ್ ಕಳೆದ ಏಪ್ರಿಲ್ ಒಂದರಂದು ಜಿ ಎಲ್ ಒನ್ ಮಾಲಲ್ಲಿ ತನ್ನ ನೂತನ ಶಾಖೆ hyper market Mangal hyper market ಅನ್ನ ಆರಂಭ ಮಾಡಿದ್ದೇವೆ. ಆ ಇನಾಗ್ರಲ್ ಆಫರ್ನ ಪ್ರಯುಕ್ತ ನಮ್ಮ ಗ್ರಾಹಕರಿಗೆ ನಾವು ವಿಶೇಷ ಕೊಡುಗೆಗಳನ್ನು, ವಿಶೇಷ ಆಫರ್ಗಳನ್ನು ಈಗಾಗಲೇ ಇಟ್ಟುಕೊಂಡಿದ್ದೇವೆ. ಅದರ ಪ್ರಯುಕ್ತ ಈ ಲಕ್ಕಿ ಪರ್ಸನ್ ಅನ್ನುವಂಥದ್ದು ಸುಮಾರು ಎಂಟು ಸಾವಿರ ಕೂಪನ್ಗಳು ಕಲೆಕ್ಟ್ ಆಗಿರ್ತದೆ. ಅದರಲ್ಲಿ ಹದಿನಾಲ್ಕು ಜನರನ್ನ ಇವತ್ತು ನಾವು ಸೆಲೆಕ್ಟ್ ಮಾಡ್ತಾ ಇದ್ದೇವೆ.
ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಗ್ರಾಹಕರು ಆತ್ಮೀಯರಾಗಿರುವಂಥ ಡಾಕ್ಟರ್ ಎಂ ವಿ ಭಟ್ ಇದ್ದಾರೆ, ಶ್ರೀಯುತ ಸುಧನ್ವಾಚಾರ್ಯ ಇದ್ದಾರೆ, ಶ್ರೀಯುತ ಸಚಿನ್ ಟ್ರೇಡಿಂಗ್ ಸಚಿನ್ ರವರಿದ್ದಾರೆ, ನಮ್ಮ Mangal ಹೈಪರ್ ಮಾರ್ಕೆಟ್ನ ಪಾಲ್ದಾರರಾಗಿರುವ ಆಕಾಶ್ ಸರ್ ಇದ್ದಾರೆ ಹಾಗೂ ಸಂತೋಷ್ ಸರ್ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಈಗ ಮಾಡಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಓಕೆ, ಪ್ರಥಮ ಲಕ್ಕಿ ಡ್ರಾ ಐನೂರು ರೂಪಾಯಿಯ ವಿನ್ನರ್ ಯಾರು ಅನ್ನೋದ್ರ ಮೂಲಕನೇ ಪ್ರಾರಂಭ ಆಗುತ್ತೆ. ಎಸ್, ಇವಾಗ ಕೆ ವಿ ಭಟ್ ಸರ್ ಇದನ್ನೊಂದು ನಡೆಸಿಕೊಡ್ಲಿಕ್ಕಿದ್ದಾರೆ. ಸರ್, ಒಂದು ಓಚರನ್ನ ತೆಗೆಯುವ ಮೂಲಕ ಒಂದು ಓಚರ್ ಯಾರು ಲಕ್ಕಿಗಳು ಅಂತ ನೋಡೋಣ. ಓಕೆ, ರಮೇಶ್ ಜೋಸ್ ಅವರು ಅಂಗರಾಜೆ ಹೌಸ್ ಇವರೊಂದು ವಿನ್ ಆಗಿರುವಂತದ್ದು. ಇವರ ಕೂಪನ್ ಸಂಖ್ಯೆ zero six nine one, zero six nine one ನ ಕೂಪನ್ ಸಂಖ್ಯೆಯವರು ಐನೂರು ರೂಪಾಯಿ ಓಚರ್ನ ವಿನ್ನರ್ ಆಗಿರುವಂತದ್ದು. ಹಾಗೇನೆ ಇನ್ನೊಂದು ಓಚರ್ನ ತೆಗಿತಾ ಇದ್ದಾರೆ. Okay, five double zero nine ನಂಬರ್ನ ವಾಣಿ ಅವರು ವಿನ್ ಆಗಿರುವಂತದ್ದು. ಇವರು ವಿಟ್ಲದವರು. Yes, number five double zero nine. Okay, ಇನ್ನೊಂದು ನಂಬರ್ ಇರುವಂತದ್ದು ಒನ್ ಫೈವ್ ಝೀರೋ ಸೆವೆನ್, ಇದು ರಾಮ್ ಪ್ರಸಾದ್. ಓಕೆ, ಇನ್ನೊಂದು ಮೂರು ನಾಲ್ಕು ಎರಡು ಏಳು ಅನಿಕಾ ಪಿ ಜೆ, ಇದು ಐನೂರು ಐನೂರು ರೂಪಾಯಿಯ ವೋಚರ್. ಅಜಿತ್ ಅವರು seven four double two. Abdul Razeel three two eight nine. ಹಾಗೇನೆ ಇನ್ನೊಂದು five two seven one Abu Bakkar A K. Three seven eight zero Ayesha Yusur ಅವರು ಅನಾಜಿ ಅವರು ಕೊಡಿಪಾಡಿ.
Ranjan S one six eight six number. ಇನ್ನೊಂದು ಇದು ಐನೂರು ರೂಪಾಯಿಯ last voucher. S nine four zero four ಇದು ಫಾತಿಮಾ uppinangady. ಓಕೆ, ಇವಾಗ ಐನೂರು ರೂಪಾಯಿಯ ಲಕ್ಕಿ ಡ್ರಾ ನಡೆದಿರುವಂತದ್ದು, ಇನ್ನು ನಡೆಯುವಂತದ್ದು ಒಂದು ಸಾವಿರದ್ದು. ಇದು ಮೂರು ಜನ ಲಕ್ಕಿ ವಿನ್ನರ್ಗಳಾಗಿರ್ತಾರೆ ಇದರಲ್ಲಿ. ಎಸ್, ಒಂದು ಸಾವಿರದ್ದು ಯಾರು ಸರ್? ಸಚಿನ್. ಸಚಿನ್ ಸರ್ ಒಂದು ವೋಚರ್. ಇದು Dinesh Kodipadi zero eight one three. K Anil Kumar ಅವರು three five one eight. Rakesh Kumar double three zero nine. ಇದು ಒಂದು ಸಾವಿರದ ವೋಚರ್. ಎಸ್, ಇವಾಗ ಇನ್ನು ಎರಡು ಸಾವಿರದ ವೋಚರ್. ಇದು ನಿಜವಾಗ್ಲೂ ಲಕ್ಕಿ ಯಾರು ಅಂತ ತಿಳ್ಕೊಳ್ಳುವಂತ ಸಮಯ. ಯಾಕಂತ ಹೇಳಿದ್ರೆ ಇದು ಒಂದು ಮಾತ್ರ ಇರುವಂತದ್ದು. ಎರಡು ಸಾವಿರದ ವಿನ್ನರ್ ಯಾರು ಅಂತ ನೋಡೋಣ. ಅಬ್ದುಲ್ ಮಜೀದ್ ಅವರು three seven six five number. ಇದು ಎರಡು ಸಾವಿರ ವಿನ್ನರ್ ಆಗಿರುವಂತವ್ರು ಕಣ್ ಕೊಡಾಜೆಯವರು. S three seven six five number ಎರಡು ಸಾವಿರ ವಿನ್ನರ್ ಆಗಿರುವಂತದ್ದು. ಎಸ್, ಒಟ್ಟು ಹದಿನಾಲ್ಕು ಜನರನ್ನ ಆಯ್ಕೆ ಮಾಡಲಾಗಿದೆ. ಹದಿನಾಲ್ಕು ಜನರ ಯಾರೆಲ್ಲ ಲಕ್ಕಿಗಳಿದ್ದಾರೆ ಅವರ ಹೆಸರುಗಳು ಕೂಡ ಈಗ ಗೊತ್ತಿರುವ ಗೊತ್ತಾಗಿರುವಂತದ್ದು, ಹಾಗೆ ನಂಬರ್ಗಳು ಕೂಡ ಗೊತ್ತಿರುವ ಗೊತ್ತಾಗಿರುವಂತದ್ದು. ಎಸ್ ಹ್ಮ್ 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 ಎಸ್ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯರು ಕೂಡ ಬಂದಿರುವಂತದ್ದು. ತುಂಬಾನೇ ಚೆನ್ನಾಗಿ ನಡೆದಿರೋ ನಡೆದಿದೆ ಇವತ್ತಿನ ಒಂದು ಕಾರ್ಯಕ್ರಮ. ಹಾಗೇನೆ ಆಗಮಿಸಿರುವಂತಹ ಎಲ್ಲಾ ಗಣ್ಯರಿಗೂ ಧನ್ಯವಾದಗಳನ್ನ ಹೇಳಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಓಕೆ, ಈ ಒಂದು ಲಕ್ಕಿ ಸ್ಕೀಮ್ ಅಲ್ಲಿ ಯಾರೆಲ್ಲ ವಿನ್ನರ್ಸ್ ಗಳಾಗಿದ್ದಾರೋ ಅವರ ವೋಚರ್ ಗಳನ್ನ ಇಲ್ಲೇ ಇಡ್ಲಾಗಿದೆ. ಅಂದ್ರೆ Mangal ಹೈಪರ್ ಮಾರ್ಕೆಟ್ ನಲ್ಲಿ ಇಡ್ಲಾಗಿರುವಂತದ್ದು. ಯಾರೆಲ್ಲ ಲಕ್ಕಿ ವಿನ್ನರ್ ಗಳಾಗಿದ್ದಾರೋ ನಿಮ್ಮ ನಂಬರ್ ಗೊತ್ತಾಗಿರುತ್ತೆ ನಿಮ್ಗೆ, ಹಾಗೇನೆ ಹೆಸರು ಕೂಡ ಗೊತ್ತಾಗಿರುತ್ತೆ. ನೀವು Mangal ಹೈಪರ್ ಮಾರ್ಕೆಟ್ ಗೆ ಬಂದು ಇಲ್ಲಿ ನೀವು ನಿಮ್ಮ ವೋಚರ್ ಸಂಖ್ಯೆಯಲ್ಲಿ ನೀವು ವಿನ್ ಆಗಿರುವಂತಹ ಮೌಲ್ಯ ಎಷ್ಟು, ಆ ಮೌಲ್ಯದ ಐಟಮ್ಗಳನ್ನ ನೀವು ಇಲ್ಲಿಂದ ಪರ್ಚೇಸ್ ಮಾಡಬಹುದಾಗಿದೆ. Mangal ಹೈಪರ್ ಮಾರ್ಕೆಟ್ ನಲ್ಲೇ ಪರ್ಚೇಸ್ ಮಾಡಬೇಕು ನೀವು. ಎಸ್, ನೀವು ಬಂದು Mangal ಹೈಪರ್ ಮಾರ್ಕೆಟ್ ನಲ್ಲಿ ಕೇಳಿದ್ರೆ ನಮ್ಮ ವೋಚರ್ ವಿನ್ ಆಗಿದೆ, ಅದಕ್ಕೆ ನಾವು ಐಟಮ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾರೆ. ನೀವು ಒಂದು ಆ ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಬಹುದಾಗಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.